ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಗೃಹಲಕ್ಷ್ಮಿಯರಿಗೆ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಏನು ಅಂತ ಕೇಳೋದಾದ್ರೆ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ನಾಲ್ಕು ಸಾವಿರ ರೂಪಾಯಿ ಹಣ ಒಟ್ಟಿಗೆ ಜಮೆ ಮಾಡ್ತೀವಿ ಅಂತ ಹೇಳಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ರು ಅಲ್ವಾ, ಅದ್ರ ಬಗ್ಗೆ ಈಗ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಓಕೆನಾ? ಸೊ ಈಗಾಗಲೇ ಒಟ್ಟಿಗೆ ಹಣ ಬಿಡುಗಡೆ ಮಾಡ್ಲಿಕ್ಕೆ ತಯಾರಿ ಶುರುವಾಗಿದೆ ಅಂತ ಹೇಳ್ಬಿಟ್ಟು ಏನು ಎತ್ತ ಅಂತ ಹೇಳ್ಬಿಟ್ಟು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, ಸಾಕಷ್ಟು ಜನ ಉಚಿತವಾಗಿ ಸರ್ಕಾರದಿಂದ ಮನೆ ಕೊಡ್ತಾರಂತಲ್ಲ ಅನಿತಾ, ಮುಖ್ಯಮಂತ್ರಿ ಒಂದು ಲಕ್ಷ ವಸತಿ ಯೋಜನೆ ಅಂತ ಕರೀತಾರೆ ಅಥವಾ ರಾಜೀವ್ ಗಾಂಧಿ ವಸತಿ ಯೋಜನೆ ಅಂತ ಕರೀತಾರೆ. ಸೊ ಅದ್ ಹೇಗೆ, ಯಾವ ರೀತಿಯಾಗಿ ಅರ್ಜಿಯನ್ನ ಹಾಕ್ಬೇಕು, ಅಥವಾ ನಾವೀಗ ಆಲ್ರೆಡಿ ಅರ್ಜಿಯನ್ನ ಹಾಕಿದೀವಿ ಉಚಿತ ಮನೆ ಸಿಗತ್ತೆ ಅನ್ಬಿಟ್ಟು, ಆದ್ರೆ ನಾಲ್ಕು ವರ್ಷ ಆಯ್ತು, ಐದು ವರ್ಷ ಆಯ್ತು, ನಮ್ಗೆ ಇನ್ನೂ ಕೂಡ ಮನೆನೇ ಸಿಕ್ಕಿಲ್ಲ ಸರ್ಕಾರದಿಂದ. ಸೊ ನಾವ್ ಆಲ್ರೆಡಿ ಒಂದ್ ಐವತ್ ಸಾವಿರ ಲಕ್ಷ ಈ ರೀತಿ ಹಣ ಕೂಡ ಕಟ್ಬಿಟ್ಟಿದೀವಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ ಅಲ್ವಾ. ಸೊ ಅವ್ರಿಗೆಲ್ರಿಗೂ ಕೂಡ ಇಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು, ಅಂದ್ರೆ ಕೊಡ್ತಾ ಇದ್ದಾರೆ ಜನಗಳಿಗೆ. ಓಕೆನಾ? ಹಾಗಾದ್ರೆ ನೀವ್ ಯಾವ ರೀತಿ ಸರ್ಕಾರದಿಂದ ಉಚಿತ ಮನೆ ಪಡೆಯೋದು ಅಥವಾ ನೀವಿನ್ನೂ ಅರ್ಜಿಯನ್ನೇ ಹಾಕಿಲ್ಲ ಅಂದ್ರೆ ಯಾವ ರೀತಿ ಅರ್ಜಿಯನ್ನ ಹಾಕೋದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಈ ಎರಡು ವಿಷಯಗಳು ನಿಮ್ಗೆ ಕಂಪ್ಲೀಟ್ ಆಗಿ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ವಿಡಿಯೋನ ಮಧ್ಯದಲ್ಲಿ ಯಾರು ಕೂಡ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬೇಡಿ, ಅಂದ್ರೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಉಚಿತ ಮನೆ ವಿಸ್ತರಣೆ ಬಗ್ಗೆನೇ ನಿಮ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಡ್ತೀನಿ ನೋಡಿ. ಸೊ ಈ ಒಂದು ಯೋಜನೆ ಹೆಸರನ್ನ ಕೆಲವೊಬ್ರು ಏನಂತ ಕರೀತಾರೆ ಅಂದ್ರೆ ಸೊ ಮುಖ್ಯಮಂತ್ರಿ ಒಂದು ಲಕ್ಷ ಮನೆ ಯೋಜನೆ ಅಂತ ಕೂಡ ಕರಿತೀರಾ, ಅಥವಾ ಇದಕ್ಕೆ ಇನ್ನೊಂದು ಹೆಸರು ಬಂದು ರಾಜೀವ್ ಗಾಂಧಿ ವಸತಿ ಯೋಜನೆ ಅಂತ ಕೂಡ ಕರಿತೀವಿ. ಹಾಗೆ ಇದಕ್ಕೆ ಇನ್ನೊಂದು ಮರುನಾಮಕರಣವನ್ನು ಕೂಡ ಮಾಡಿದ್ರು. ಇನ್ನೊಂದು ಹೆಸರೇನಪ್ಪಾ ಅಂದ್ರೆ ಬಹುಮಹಡಿ ವಸತಿ ಯೋಜನೆ ಅಂತ ಹೇಳ್ಬಿಟ್ಟು. ಸೊ ಈ ಮೂರರಲ್ಲಿ ಯಾವುದೇ ಒಂದು ಹೆಸರು ಹೇಳಿದ್ರು ಕೂಡ ಎಲ್ಲ ಸೇಮೇನೆ. ಓಕೆನಾ? ಸೊ ಇದಕ್ಕೆ ಯಾರಾದ್ರೂ ಈಗ ಆಲ್ರೆಡಿ ಅರ್ಜಿಯನ್ನ ಹಾಕಿದ್ವಿ ನಾವು ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಲೋ ಹತ್ತೊಂಬತ್ತನೇ ಇಸ್ವಿಲೋ ಅಥವಾ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲೋ, ಒಟ್ಟಾರೆ ಈಗ ಆಲ್ರೆಡಿ ಅರ್ಜಿಯನ್ನ ಹಾಕಿದೀವಿ, ನಮ್ಗಿನ್ನೂ ಮನೆನೇ ಬಂದಿಲ್ಲ ಅಂತ ಅಂದವ್ರಿಗೆ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್. ಓಕೆನಾ? ಸೊ ಇದೇ ಡಿಸೆಂಬರ್ ಒಳಗಾಗಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಡಿಸೆಂಬರ್ ಒಳಗಾಗಿ ನಿಮ್ಗಳಿಗೆ ಮನೆ ವಿತರಣೆ ಪ್ರಾರಂಭ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಓಕೆನಾ? ಇನ್ನೊಂದು ನಿಮ್ಗೆ ಇಲ್ಲಿ ಕ್ಲಾರಿಟಿ ಕೊಡ್ತೀನಿ ನೋಡಿ. ಸೊ ಈ ರೀತಿ ಮುಖ್ಯಮಂತ್ರಿಗಳ ಒಂದು ಲಕ್ಷ ಮನೆ ಯೋಜನೆ ಅಂತ ಅಂದ್ರೆ ಈ ಒಂದು ಯೋಜನೆ ಅಡಿಯಲ್ಲಿ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಒಂದು ಲಕ್ಷ ಮನೆಗಳನ್ನ ನಿರ್ಮಾಣ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಗುರಿಯನ್ನ ಇಟ್ಕೊಂಡಿರುವಂತದ್ದು. ಆದ್ರೆ ಒಂದು ಲಕ್ಷ ಮನೆಗಳ ನಿರ್ಮಾಣ ಆಗಿಲ್ಲ. ಓಕೆನಾ? ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಜಾಗ ಬೇಕಾಗತ್ತೆ, ಹಾಗೆ ಒಂದು ಲಕ್ಷ ಮನೆ ನಿರ್ಮಾಣ ಮಾಡ್ಲಿಕ್ಕೆ ಎಷ್ಟು ಕೋಟ್ಯಾಂತರ ರೂಪಾಯಿ ಹಣ ಕೂಡ ಬೇಕಲ್ವಾ. ಸೊ ಹಾಗಾಗಿ ಒಂದು ಲಕ್ಷ ಮನೆ ಇಲ್ಲಿ ನಿರ್ಮಾಣ ಆಗಿಲ್ಲ, ಆದ್ರೆ ಗುರಿಯನ್ನ ಇಟ್ಕೊಂಡಿದ್ದಾರೆ. ಸೊ ಈಗ ಆಲ್ರೆಡಿ ಎಷ್ಟು ಮನೆ ನಿರ್ಮಾಣ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ ನೋಡಿ. ಈಗ ಆಲ್ರೆಡಿ ನಲ್ವತ್ತಾರು ಸಾವಿರದ ಐನೂರು ಮನೆಗಳನ್ನ ಕನ್ಸ್ಟ್ರಕ್ಷನ್ ಮಾಡ್ತಾ ಇದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಓಕೆ, ನಲ್ವತ್ತಾರೂವರೆ ಸಾವಿರ ಮನೆಗಳು. ಹಾಗಾದ್ರೆ ಕಂಪ್ಲೀಟ್ ಆಗಿರೋ ಮನೆಗಳು ಎಷ್ಟು? ಈಗ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಓಕೆ, ನಾವು ಆಲ್ರೆಡಿ ಮನೆಗೆ ಹೋಗ್ಬಿಟ್ಟು ಲಾಕ್ ಓಪನ್ ಮಾಡ್ಕೊಂಡು ವಾಸ ಮಾಡ್ಬೋದು. ಸೊ ಆ ರೀತಿ ಮನೆಗಳು ನಾಲ್ಕು ಸಾವಿರ ಮನೆಗಳು ಕಂಪ್ಲೀಟ್ ಆಗಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಹಾಗಾಗಿ ಡಿಸೆಂಬರ್ ತಿಂಗಳೊಳಗಾಗಿ ವರ್ಷದ ಒಳಗಡೆನೆ ನಿಮ್ಗಳಿಗೆ ನಾಲ್ಕು ಸಾವಿರ ಮನೆ ಅಂತ ಹೇಳಿದ್ರೆ ನಾಲ್ಕು ಸಾವಿರ ಅರ್ಜಿದಾರರು ಯಾರು ಅರ್ಜಿಯನ್ನ ಹಾಕಿರ್ತೀರಲ್ಲ, ಸೊ ನಾಲ್ಕು ಸಾವಿರ ಫಲಾನುಭವಿಗಳಿಗೆ ಈ ಉಚಿತ ಮನೆಯನ್ನ ವಿತರಣೆಯನ್ನ ಮಾಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಓಕೆನಾ? ಅಂಡ್ ಇನ್ನೊಂದು ವಿಷಯ ಹೇಳ್ತೀನಿ, ಅರ್ಜಿಯನ್ನ ಹಾಕ್ಬೇಕಾದ್ರೆ ಆರಂಭಿಕ ಠೇವಣಿ ಅಂತ ಹೇಳಿ ನೀವು ಮಾಡಿರ್ತೀರಾ ಅಲ್ವಾ? ಅಂದ್ರೆ ಒಂದಿಷ್ಟು ದುಡ್ಡು ಅಂತ ಕಟ್ಟಿಸ್ಕೊಂಡಿರ್ತಾರೆ ನಿಮ್ಮ ಹತ್ರ, ಒಂದು ಲಕ್ಷನೋ ಎರಡ್ ಲಕ್ಷನೋ ಅಥವಾ ಮೂರ್ ಲಕ್ಷನೋ ಕಟ್ಟಿಸ್ಕೊಂಡಿರ್ತೀರಾ, ನೀವು ಕೂಡ ಕಟ್ಟಿರ್ತೀರಾ. ಅಂದ್ರೆ ಒಂದು ಮನೆ ವೆಚ್ಚ ಎಷ್ಟು, ಹನ್ನೊಂದು ಲಕ್ಷದ ಇಪ್ಪತ್ ಸಾವಿರ ರೂಪಾಯಿ ದುಡ್ಡಿರತ್ತೆ ಒಂದೊಂದು ಮನೆಗೆ ಸರ್ಕಾರ ನಿರ್ಮಾಣ ಮಾಡ್ತಾ ಇರೋದು. ಅದ್ರಲ್ಲಿ ನಿಮ್ಮ ಹತ್ರ ಒಂದಿಷ್ಟು ಅಮೌಂಟ್ ಫಸ್ಟೇ ಕಟ್ಟಿಸ್ಕೊಂಡಿರ್ತಾರೆ ಅರ್ಜಿ ಹಾಕ್ಬೇಕಾದ್ರೆ. ಯಾರೆಲ್ಲ ಆ ರೀತಿ ಅಮೌಂಟ್ ನ ಕಟ್ಟಿ ಅರ್ಜಿಯನ್ನ ಹಾಕಿದೀರಾ ಅಂತವ್ರುಗಳಿಗೆ ಇಲ್ಲಿ ನಾಲ್ಕು ಸಾವಿರ ಫಲಾನುಭವಿಗಳಿಗೆ ನಾವು ಮನೆಯನ್ನ ವಿತರಣೆ ಮಾಡ್ತಾ ಇದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಈಗ ನಿಮಗೆ ಗೊತ್ತಾಯ್ತು, ಒಂದು ಮನೆ ಸರ್ಕಾರದಿಂದ ಏನ್ ಕೊಡ್ತಾರೋ ಆ ಮನೆಗೆ ವೆಚ್ಚ ಅಂದ್ರೆ ಆ ಮನೆಯ ಬೆಲೆ ಬಂದು ಹನ್ನೊಂದು ಲಕ್ಷದ ಇಪ್ಪತ್ ಸಾವಿರ ರೂಪಾಯಿ ಇರತ್ತೆ. ಹಾಗಾದ್ರೆ ನೀವ್ ಎಷ್ಟು ಕಟ್ಬೇಕು? ಉಚಿತ ಅಂತ ಹೇಳಿದ್ರೆ ಫುಲ್ ಉಚಿತವಾಗಿ ನಿಮ್ಗೆ ಮನೆ ಕೊಡೋದಿಲ್ಲ, ಓಕೆನಾ? ಅದ್ರಲ್ಲಿ ಸರ್ಕಾರನೇ ಸಬ್ಸಿಡಿ ಅಂತ ಹೇಳಿ ಕೊಡುತ್ತೆ, ಅದು ಮಾತ್ರ ಉಚಿತ. ಇನ್ನ ಮಿಕ್ಕಿದ ಅಮೌಂಟ್ ಏನಿರುತ್ತೆ ಅಲ್ವಾ, ಅದು ನೀವು ಕಟ್ಲೇಬೇಕಾಗತ್ತೆ. ಸೊ ಈಗ ಹನ್ನೊಂದು ಲಕ್ಷದ ಇಪ್ಪತ್ ಸಾವಿರಕ್ಕೆ ಮನೆ ಒಂದು ಬೆಲೆ ಅಂದ್ರೆ ಸಬ್ಸಿಡಿ ಹಣ ಎಷ್ಟು ಗೊತ್ತಾ? ನೀವೇನಾದ್ರೂ S C S T caste ಅವ್ರಾಗಿದ್ರಿ ಅಂತ ಹೇಳಿದ್ರೆ ನಿಮ್ಗೆ ಮೂರುವರೆ ಲಕ್ಷ ಸಹಾಯಧನ ಅಂತ ಹೇಳಿ ಸಬ್ಸಿಡಿನೇ ಸಿಕ್ಬಿಡತ್ತೆ, ಓಕೆನಾ? ಹಾಗಾದ್ರೆ ಹನ್ನೊಂದು ಲಕ್ಷದ ಇಪ್ಪತ್ ಸಾವಿರದಲ್ಲಿ ಮೂರುವರೆ ಲಕ್ಷ ಸರ್ಕಾರನೇ ತೀರ್ಸುತ್ತೆ ಅನ್ನೋದಾದ್ರೆ ನೀವ್ ಎಷ್ಟು ಕಟ್ಟಬೇಕು ಅಂದ್ರೆ ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಹಣವನ್ನ ಆ ಮನೆಗೆ ಕಟ್ಟಬೇಕಾಗತ್ತೆ, ಓಕೆನಾ? ಅಂದ್ರೆ ಮನೆಗೆ ಹೋಗಿದ ತಕ್ಷಣ ಕಟ್ಟೋದಲ್ಲ, ನಿಮಗೆ ಆಲ್ರೆಡಿ ಅರ್ಜಿಯನ್ನ ಹಾಕ್ಬೇಕಾದ್ರೆ ತಿಳಿಸಿರ್ತಾರೆ, ಇಷ್ಟು ವರ್ಷ ಅಂತ ಹೇಳಿ ಟೈಮ್ ಕೊಟ್ಟಿರ್ತಾರೆ. ನೀವು ತಿಂಗಳ ತಿಂಗಳ ಇಷ್ಟಿಷ್ಟು ಹಣ ಅಂತ ಹೇಳಿ ಕಟ್ಕೊಂಡು ಹೋಗ್ಬೇಕಾಗತ್ತೆ, ಅಥವಾ ವರ್ಷಕ್ಕೆ ಇಷ್ಟು ಅಂತ ಹೇಳ್ಬಿಟ್ಟು ಕಟ್ಕೊಂಡು ಹೋಗ್ಬೇಕಾಗತ್ತೆ, ಓಕೆನಾ? So S C S T ಆಯ್ತು. ಹಾಗಾದ್ರೆ ಬೇರೆ ಕ್ಯಾಸ್ಟ್ ಅವ್ರಿಗೂ ಕೂಡ ಇಲ್ಲಿ ಖಂಡಿತವಾಗ್ಲೂ ಇದೆ, ಓಕೆನಾ? ಬರೀ ಎಸ್ ಸಿ ಎಸ್ ಟಿ ಮಾತ್ರ ಅಲ್ಲ, ನೀವು ಯಾವುದೇ ಕ್ಯಾಸ್ಟ್ ಅವರಾಗಿದ್ರು ಕೂಡ ಅರ್ಜಿಯನ್ನ ಹಾಕೋಬಹುದು. ಸೊ ಹಾಗೆ ಸಾಮಾನ್ಯ ಕ್ಯಾಸ್ಟ್ ಅವ್ರಿಗೆ, ಸಾಮಾನ್ಯ ವರ್ಗದವ್ರಿಗೆ ಎಷ್ಟಪ್ಪ ಅಂದ್ರೆ ಸೊ ಎರಡು ಲಕ್ಷದ ಎಪ್ಪತ್ತು ಸಾವಿರ ಸಹಾಯಧನ ಅಂತ ಹೇಳ್ಬಿಟ್ಟು ಗವರ್ನಮೆಂಟ್ ಕೊಡುತ್ತೆ. ಹಾಗಾದ್ರೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ನೀವೆಷ್ಟು ಕಟ್ಟಬೇಕಾಗುತ್ತೆ ಒಂದು ಮನೆಗೆ ಅಂದ್ರೆ ಎಂಟೂವರೆ ಲಕ್ಷ ರೂಪಾಯಿ ಕಟ್ಟಬೇಕಾಗತ್ತೆ, ಓಕೆನಾ? ಎಂಟೂವರೆ ಲಕ್ಷ ರೂಪಾಯಿ ಕಟ್ರಿ ಅಂದ್ರೆ ನಿಮ್ಗೆ ಅದು ಸ್ವಂತ ಮನೆ ಆಗೋಗುತ್ತೆ. ಫಸ್ಟೇ ಮನೆಯನ್ನ ಕೊಡ್ತಾರೆ, ಆದ್ರೆ ಪ್ರತಿ ವರ್ಷ ನೀವು ಇಷ್ಟಿಷ್ಟು ಹಣ ಅಂತ ಕಟ್ಕೊಂಡು ಹೋಗ್ಬೇಕಾಗತ್ತೆ. ಅರ್ಥ ಆಯ್ತಲ್ವಾ? ಇವಾಗ ಇನ್ನೊಂದು ಗುಡ್ ನ್ಯೂಸ್ ಕೂಡ ಕೊಟ್ಟಿದ್ದಾರೆ. ಏನು ಸಾಮಾನ್ಯ ವರ್ಗದವರು ಎಂಟೂವರೆ ಲಕ್ಷ ರೂಪಾಯಿ ಕಟ್ಟಬೇಕು ಅಂತ ಹೇಳಿ ಸರ್ಕಾರ ಅನೌನ್ಸ್ ಮಾಡಿತ್ತು. ಹಾಗೆ ಎಸ್ ಸಿ ಎಸ್ ಟಿಗೆ ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಅಂತ ಹೇಳಿತ್ತು. ಈಗ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವರು ಈಗ ಕಳೆದ ವರ್ಷ ಮತ್ತೊಂದು ಅನೌನ್ಸ್ ಮಾಡಿದ್ರು. ಓಕೆ, ಇದು ಕೂಡ ಹಣ ಜಾಸ್ತಿ ಆಗ್ತಾ ಇದೆ ಜನಗಳಿಗೆ ಕಟ್ಲಿಕ್ಕೆ ಅನ್ಸುತ್ತೆ. ಸೊ ಹಾಗಾಗಿ ಮತ್ತೆ ಒಂದೊಂದು ಲಕ್ಷವನ್ನ ನಾವು ಸಹಾಯಧನ ಅಂತ ಹೇಳಿ ಸೇರಿಸ್ಬಿಡೋಣ, ಇನ್ನು ಒಂದ್ ಲಕ್ಷ ರೂಪಾಯಿ ಅವ್ರಿಗೆ ಕಡಿಮೆ ಆಗತ್ತೆ ಜನಗಳಿಗೆ ಅಂತ ಹೇಳಿ ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಹಾಗಾದ್ರೆ ನೀವ್ ಎಷ್ಟು ಕಟ್ಟಬೇಕು ಈಗ ಅಂತ ಕೇಳಿದ್ರೆ ಹನ್ನೊಂದು ಲಕ್ಷದ ಇಪ್ಪತ್ ಸಾವಿರ ರೂಪಾಯಿ ಮನೆಯ ವೆಚ್ಚ ಇರತ್ತೆ ಒಂದು ಮನೆಯ ಬೆಲೆ. ಸೊ ಸಾಮಾನ್ಯ ವರ್ಗದವರು ಅಂದ್ರೆ ಯಾವುದೇ ಕ್ಯಾಸ್ಟ್ ಅವ್ರು ಇರಿ ನೀವು, ಓಕೆನಾ? ಸೊ ಗೌಡ ಸಿರಿ, ಲಿಂಗಾಯತ್ರಿರಿ ಅಥವಾ ಆಚಾರ್ಯರಿ, ಕುರುಬ್ರಿರಿ, ಯಾರೇ ಇರ್ಲಿ, ಸೊ ಅವ್ರುಗಳು ಎಷ್ಟು ಕಟ್ಟಬೇಕು ಅಂದ್ರೆ ಈಗ ಎಂಟೂವರೆ ಲಕ್ಷ ಕಟ್ಟಬೇಕು ಅಂದಿದ್ರಲ್ಲ ಅಂತವ್ರು ಕೇವಲ ಏಳುವರೆ ಲಕ್ಷ ರೂಪಾಯಿ ತೀರಿಸ್ಬೇಕಾಗತ್ತೆ. ಹಾಗೆ ಎಸ್ ಸಿ ಎಸ್ ಟಿ ಜನ ಇರ್ತಾರಲ್ವಾ, ಸೊ ಅವ್ರುಗಳಿಗೆ ಏಳು ಲಕ್ಷದ ಎಪ್ಪತ್ ಸಾವಿರ ಮುಂಚೆ ಹೇಳಿತ್ತು. ಸೊ ಅಂತವ್ರು ಈಗ ಆರು ಲಕ್ಷದ ಎಪ್ಪತ್ ಸಾವಿರ ರೂಪಾಯಿ ಮಾತ್ರ ಹಣವನ್ನ ತೀರಿಸಬೇಕು ಮನೆಗೆ ಅಂತ ಹೇಳಿ ತಿಳಿಸಿರುವಂತದ್ದು. ಇದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದು ಅಪ್ಲೈ ಆಗೋದು ಯಾರಿಗೆ ಗೊತ್ತಾ? ಈಗ ಆಲ್ರೆಡಿ ಅರ್ಜಿಯನ್ನ ಹಾಕಿ ಒಂದ್ ಲಕ್ಷ ಎರಡ್ ಲಕ್ಷ ರೂಪಾಯಿ ದುಡ್ಡನ್ನ ಕಟ್ಬಿಟ್ಟು ಕಾಯ್ತಾ ಇದಾರಲ್ಲ, ಸರ್ಕಾರ ನಮಗ್ ಮನೆ ಕೊಡುತ್ತೆ ಅಂತ ಹೇಳಿದೆ ಅನ್ಬಿಟ್ಟು ಅಂತವ್ರಿಗೆ ಮಾತ್ರ ಅಪ್ಲೈ ಆಗತ್ತೆ, ಓಕೆನಾ?
ಸೊ ಈಗ ಹೊಸದಾಗಿ ಯಾರಾದ್ರೂ ಅರ್ಜಿಯನ್ನ ಹಾಕ್ಬೇಕು ಅಂತ ಅನ್ಕೊಂತೀರಲ್ವಾ, ನಮಗೂ ಮನೆ ಬೇಕು ಸರ್ಕಾರದಿಂದ ಈ ರೀತಿ ಅಂತ, ಸೊ ಅಂತವ್ರಿಗೆ ಇದು ಅಪ್ಲೈ ಆಗೋದಿಲ್ಲ. ಸೊ ಎಷ್ಟು ಕಟ್ಬೇಕಾಗುತ್ತೆ ನೀವು ಹಣ ಅಂದ್ರೆ, ಸೊ ಸಾಮಾನ್ಯ ವರ್ಗದವರು ಎಂಟೂವರೆ ಲಕ್ಷನೇ ಕಟ್ಟಬೇಕು, ಎಸ್ ಸಿ ಎಸ್ ಟಿ ಅವರು ಏಳು ಲಕ್ಷದ ಎಪ್ಪತ್ತು ಸಾವಿರ ಕಟ್ಟಬೇಕು. ನಿಮ್ಗೆ ಸರ್ಕಾರ ಸಹಾಯಧನ ಅಂತ ಏನು ಕೊಡ್ತಾ ಇತ್ತು ಹಿಂದೆ ಅಷ್ಟು ಮಾತ್ರ ನಿಮಗೆ ಕೊಡುತ್ತೆ. ಓಕೆನಾ, ಅರ್ಥ ಆಯ್ತಲ್ವಾ ನಿಮ್ಗೆ? ಹಾಗಾದ್ರೆ ಮನೆಗಳನ್ನ ಎಲ್ಲಿ ನಿಮ್ಗೆ ಕೊಡ್ತಾರೆ ಅಂತ ಹೇಳಿ ನೀವು ಕೇಳೋದಾದ್ರೆ ಇದು ಬೆಂಗಳೂರಲ್ಲಿ ಮಾತ್ರ. ಓಕೆನಾ, ಸೊ ಬೆಂಗಳೂರಲ್ಲಿ ವಾಸವಾಗಿರುವಂತ ಜನಗಳಿಗೆ ಅಂತಾನೆ ಹೇಳಿರೋದು. ಸೊ ಬೆಂಗಳೂರಲ್ಲಿ ಯಾವ ಯಾವ ಏರಿಯಾ ಅಂತ ಕೇಳೋದಾದ್ರೆ ಯಶವಂತಪುರ, ಹಾಗೆ ಕೆ ಆರ್ ಪುರಂ, ಮಹದೇವಪುರ, ಬೆಂಗಳೂರು ದಕ್ಷಿಣ, ದಾಸರಳ್ಳಿ, ಯಲಹಂಕ, ಆನೇಕಲ್, ಇಷ್ಟು ಏರಿಯಾಗಳಲ್ಲಿ ನಿಮ್ಗಳಿಗೆ ಮನೆಯನ್ನ ವಿತರಣೆ ಪ್ರಾರಂಭವನ್ನ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲೇ ಮನೆಗಳನ್ನ ಕಟ್ಟಿರುವಂತದ್ದು. ಆದ್ರೆ ನನ್ನ ಅಭಿಪ್ರಾಯ ಕೊನೆಯದಾಗಿ ಏನಪ್ಪಾ ಅನ್ನೋದಾದ್ರೆ, ಬರೀ ಬೆಂಗಳೂರಲ್ಲಿ ಕೊಟ್ಬಿಟ್ರೆ ಬೆಂಗಳೂರಲ್ಲಿ ಮಾತ್ರನೇ ಬಡ ಜನಗಳು ಖಂಡಿತ ಇರೋದಿಲ್ಲ, ಬೇರೆ ಜಿಲ್ಲೆಯಲ್ಲೂ ಇರ್ತಾರೆ, ಹಾಸನಲ್ಲೂ ಇರ್ತಾರೆ, ಮೈಸೂರಲ್ಲೂ ಇರ್ತಾರೆ, ಅಥವಾ ಚಾಮರಾಜನಗರದಲ್ಲಿ ಇರ್ತಾರೆ, ಒಟ್ಟಾರೆ ಎಲ್ಲಾ ಕಡೆನೂ ಬಡವರು ಅಂತ ಇದ್ದೇ ಇರ್ತಾರೆ ಅಲ್ವಾ. ಹಾಗಾಗಿ ನನ್ನ ಮನವಿ ಏನಪ್ಪಾ ಸರ್ಕಾರಕ್ಕೆ ಅನ್ನೋದಾದ್ರೆ, ಸೊ ಬೆಂಗಳೂರಲ್ಲೇ ಈ ರೀತಿ ಮನೆಗಳನ್ನ ಕಟ್ಟೋದ್ರ ಬದಲಾಗಿ ಸೊ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕಟ್ಲಿ, ಅಲ್ಲೂ ಕೂಡ ಜನಗಳಿಗೆ ಹೆಲ್ಪ್ ಆಗುತ್ತೆ ಅಲ್ವಾ. ಸೊ ಈಗ ಬೆಂಗಳೂರಲ್ಲಿ ಮನೆ ಕೊಡ್ತಾರೆ ಅಂತ ಅಂದ್ಬಿಟ್ಟು ಈಗ ನಮ್ಮ ಹಾಸನಲ್ಲಿ ಇದೀವಿ ಅನ್ಬಿಟ್ಟು ಹಾಸನ್ ಬಿಟ್ಟು ಬೆಂಗಳೂರಿಗೆ ಜನಗಳು ಹೋಗಕ್ಕಾಗತ್ತಾ? ಖಂಡಿತ ಇಲ್ಲ. ಅದು ಹೇಗ್ ಅವ್ರು ಕೊಡೋದು? ಬೆಂಗಳೂರಲ್ಲೇ ವಾಸ ಮಾಡ್ತಾ ಇರುವಂತ ಜನಗಳಿಗೆ, ಅಲ್ಲಿ ಮನೆ ಅಗ್ರಿಮೆಂಟ್ ಎಲ್ಲ ಕೊಟ್ಟವ್ರಿಗೆ ಮಾತ್ರನೇ ಅಪ್ಲಿಕೇಶನ್ ಹಾಕೋದು. ಅದು ಇಂತಿಷ್ಟು ವರ್ಷ ನೀವು ಬೆಂಗಳೂರಲ್ಲೇ ವಾಸ ಆಗಿದ್ದೀರಾ ಅಂತ ಅಂದ್ಬಿಟ್ಟು ದೃಢೀಕರಣ ಪತ್ರವನ್ನು ಕೂಡ ಕೇಳ್ತಾರೆ. ಸೊ ಹಾಗಾಗಿ ಬೇರೆ ಜಿಲ್ಲೆಗಳಿಗೂ ಕೊಟ್ರೆ ಖಂಡಿತ ಎಲ್ಲಾ ಬಡ ಜನಗಳಿಗೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಓಕೆನಾ? ಒಟ್ಟಾರೆ ನನ್ಗಂಗ್ ಅನ್ನಿಸ್ತಾ ಇದೆ, ಅಟ್ಲೀಸ್ಟ್ ಮುಂದಿನ ದಿನಗಳಲ್ಲಿ ನೀವು ಮಾಡೋ ಕಮೆಂಟ್ ಗಿಂದನಾದ್ರೂ ಇದು ಸರ್ಕಾರಕ್ಕೆ ತಲುಪತ್ತೆ. ಸೊ ನಿಮ್ಮ ಅಭಿಪ್ರಾಯ ನೋಡಿ ಸರ್ಕಾರ ಬೇರೆ ಜಿಲ್ಲೆಗಳಲ್ಲೂ ಓಕೆ ಮನೆ ನಿರ್ಮಾಣಕ್ಕೆ ಕೈ ಹಾಕಿದ್ರು ಹಾಕ್ಬೋದು, ಹೇಳಕ್ಕಾಗೋದಿಲ್ಲ. ಒಟ್ಟಾರೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಓಕೆನಾ? ಸೊ ಸದ್ಯದಲ್ಲೇ ಡಿಸೆಂಬರ್ ಒಳಗೆ ಅಂತ ಹೇಳಿದರೆ ಇಂಥ ದಿನ ಅಂತ ಹೇಳಿಲ್ಲ. ಸೊ ಆ ಡೇಟ್ ನ ಕೊಟ್ಟಾಗ ಖಂಡಿತ ಮತ್ತೆ ವಿಡಿಯೋ ಮಾಡಿ ತಿಳಿಸ್ತೀವಿ. ಸೊ ಅವಾಗ ನಿಮ್ಗಳಿಗೆ ಯಾವತ್ತಿಂದ ಮನೆ ವಿತರಣೆ ಸ್ಟಾರ್ಟ್ ಆಗತ್ತೆ, ಹಾಗೆ ನಿಮ್ದು ಅಪ್ಲಿಕೇಶನ್ ಸ್ಟೇಟಸ್ ಯಾವ ರೀತಿ ಚೆಕ್ ಮಾಡೋದು ಅಂದ್ರೆ, ಎಲ್ ತುಂಬಾ ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಆದ್ರೆ ಇವಾಗ ಕೊಡ್ತಿರೋದು ಎಷ್ಟು ಜನಗಳಿಗೆ? ನಾಲ್ಕ್ ಸಾವಿರ ಜನಗಳಿಗೆ ಮಾತ್ರ. ಯಾಕೆಂದ್ರೆ ನಾಲ್ಕ್ ಸಾವಿರ ಮನೆಗಳಷ್ಟೇ ಕಂಪ್ಲೀಟ್ ಆಗಿರುವಂತದ್ದು. ಓಕೆನಾ? ಸೊ ನಿಮ್ ಹೆಸರನ್ನ ಯಾವ ರೀತಿ ಚೆಕ್ ಮಾಡೋದು, ನಿಮ್ದು ಬಂದಿದ್ಯಾ ನಾಲ್ಕ್ ಸಾವಿರ ಜನಗಳಲ್ಲಿ ಇಲ್ವಾ ಅಂತ ಹೇಳ್ಬಿಟ್ಟು ಖಂಡಿತ ನಾನು ತಿಳಿಸ್ಕೊಡ್ತೀನಿ. ಅಂಡ್ ಹೊಸದಾಗಿ ಅರ್ಜಿಯನ್ನ ಹಾಕೋರು ಯಾವ ರೀತಿಯಾಗಿ ಇದು ರಾಜೀವ್ ಗಾಂಧಿ ವಸತಿ ಯೋಜನೆಗೆ ಅರ್ಜಿಯನ್ನ ಹಾಕೋದು ಅನ್ನೋದ್ರ ಬಗ್ಗೆ ಕೂಡ ಖಂಡಿತ ನೆಕ್ಸ್ಟ್ ವಿಡಿಯೋ ಮಾಡಿದಾಗ ತಿಳಿಸ್ಕೊಡ್ತೀನಿ. ಇದೇ ವಿಡಿಯೋದಲ್ಲಿ ಹೇಳ್ತಾ ಹೋದ್ರೆ ತುಂಬಾನೇ ಲೆಂತಿ ಆಗುತ್ತೆ, ಯಾಕೆಂದ್ರೆ ಇವಾಗ Gruhalakshmi ಯೋಜನೆ ಬಗ್ಗೆ ಮಾತಾಡ್ಬೇಕಲ್ವಾ, ಹಾಗಾಗಿ. ಸೊ ಬನ್ನಿ ಹಾಗಾದ್ರೆ ಮನೆದು ಬಿಟ್ಬಿಡೋಣ. ಸೊ ನೆಕ್ಸ್ಟ್ ಈಗ Gruhalakshmi ಯೋಜನೆ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಏನು ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಒಟ್ಟಿಗೆ ನಾವು ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಕೊಡ್ತೀವಿ ಅಂತ ಹೇಳಿ ಸರ್ಕಾರ ಹೇಳಿತ್ತು. ಸೊ ಈಗ ಬೇರೆ ಪಕ್ಷಗಳಾಗಿರ್ಬೋದು ಅಥವಾ ನಮ್ಮ ಜನಗಳೇ ಆಗಿರ್ಬೋದು ತುಂಬಾನೇ ಟೀಕೆ ಮಾಡ್ತಾ ಇದ್ರು. ಸೊ ಇವ್ರು ಹೇಳ್ತಾರೆ ಅಷ್ಟೇ ಒಟ್ಟೊಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಕೊಡ್ತೀವಿ ಅನ್ಬಿಟ್ಟು, ಯಾವ ಕಾರಣಕ್ಕೂ ಕೊಡೋದಿಲ್ಲ, ಕೊಡೋ ವರ್ಷದಲ್ಲಿ ಅವ್ರು ಕೊಡೋದೇ ಎರಡ್ ಸಾವಿರ ರೂಪಾಯಿ ಅಂತ ಹೇಳ್ಬಿಟ್ಟು. ಈಗ ಆಲ್ರೆಡಿ ಹನ್ನೊಂದನೇ ಕಂತಿನ ಹಣ ಬಂದಿದೆ, ಹನ್ನೆರಡು ಹದಿಮೂರು ಹದ್ನಾಲ್ಕು ಕೂಡ ಕೊಡ್ಬೇಕು ಈ ತಿಂಗಳು ಕಳೆದೋಯ್ತು ಅಂದ್ರೆ, ಹೌದಾ? ಆದ್ರೆ ಇವ್ರು ಮತ್ತೆ ಇವ್ರು ಬರೀ ಎರಡ್ ಸಾವಿರ ಕೊಡ್ತಾರೆ ಅಂತ ಹೇಳಿ ಏನು ಟೀಕೆ ಮಾಡ್ತಾ ಇದ್ರು ಅಂತವ್ರುಗಳಿಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಟ್ವೀಟ್ ಮೂಲಕ ತಿಳಿಸಿದ್ದಾರೆ. ಸೊ ಈ ಬಾರಿ ಮಹಿಳೆಯರಿಗೆ ಸಂತಸದ ಸಿಹಿ ಸುದ್ದಿ ಅಂತ ಹೇಳ್ಬಿಟ್ಟು, ಅಂದ್ರೆ ನಾಲ್ಕು ಸಾವಿರ ಹಣ ಒಟ್ಟಿಗೆ ನಿಮ್ಮ ಖಾತೆಗೆ ಶೀಘ್ರದಲ್ಲೇ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಟ್ವೀಟ್ ಮಾಡಿರುವಂತದ್ದು. ಸೊ ಇದನ್ನ ನೋಡಿದಾಗ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿರೋದು ಇಷ್ಟೇನೆ. ಸೊ ಖಂಡಿತವಾಗ್ಲೂ ಈ ಬಾರಿ ಎರಡ್ ಸಾವಿರ ರೂಪಾಯಿ ಹಣ ಅಲ್ಲ, ಎಲ್ಲಾ ಮಹಿಳೆಯರಿಗೂ ಕೂಡ ಹನ್ನೆರಡು ಹದಿಮೂರನೇ ಕಂತು ಸೇರಿ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಅವರು ಕೂಡ ಹೇಳಿರೋದಿಷ್ಟೇನೆ, ಇದೇ ತಿಂಗಳು ಎಂಡ್ ಒಳಗಡೆ ನಾವು ನಾಲ್ಕು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಇನ್ನು ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅವರು ಸೊ ಇದುವರೆಗೂ ಹಣ ಬಿಡುಗಡೆ ಮಾಡಿರ್ಲಿಲ್ಲ. ಸೊ ನಮ್ಮ ಸರ್ಕಾರದ ಹಣಕಾಸು ಇಲಾಖೆ ಅಂತ ಏನಿದೆಯೋ ಅಲ್ಲಿಂದ ಹಣ ಬಿಡುಗಡೆ ಮಾಡಿದ್ರೆ ಮಾತ್ರನೇ ನಾವು ಡಿಬಿಟಿ ಮುಖಾಂತರ ಹಣವನ್ನ ವರ್ಗಾವಣೆ ಮಾಡ್ಲಿಕ್ಕೆ ಸಾಧ್ಯ ಆಗೋದು ಅಂತ ಹೇಳಿ ತಿಳಿಸಿದ್ರು. ಸೊ ಈಗ ಆಲ್ರೆಡಿ ಎಲ್ಲಾ ತಯಾರಿ ಕೂಡ ನಡೀತಾ ಇದೆ. ಶೀಘ್ರದಲ್ಲೇ ನಿಮ್ಗೆ ಎಲ್ರಿಗೂ ನಾಲ್ಕ್ ನಾಲ್ಕು ಸಾವಿರ ರೂಪಾಯಿ ಹಣ ಬಿಡುಗಡೆ ಮಾಡ್ತಾ ಇದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಎಲ್ಲರೂ ಕೂಡ ಖುಷಿ ಪಡೋಣ, ನಾವು ನೀವು ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದೀವಿ, ಸದ್ಯದಲ್ಲೇ ಬರ್ಲಿ. ಸೊ ಬಂದ್ರೆ ನಮ್ಗಿಂತ ಖುಷಿ ಪಡೋರು ಯಾರಿದ್ದಾರೆ ಅಲ್ವಾ? ಸೊ ಪಾಪ ಜನಗಳು ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಮೇಡಮ್ ನಾಲ್ಕ್ ಸಾವಿರ ರೂಪಾಯಿ ಬೇಡ, ಅಟ್ಲೀಸ್ಟ್ ಎರಡೆರಡ್ ಸಾವಿರ ರೂಪಾಯಿನಾದ್ರೂ ಇವರು ಕರೆಕ್ಟ್ ಆಗಿ ತಿಂಗಳ ತಿಂಗಳ ಕೊಡ್ಕೊಂಡು ಹೋಗಕ್ ಏನಾಗಿದೆ ಈ ಸರ್ಕಾರದವ್ರಿಗೆ ಅಂತ ಹೇಳ್ಬಿಟ್ಟು. ನಮ್ಮ ಪ್ರಶ್ನೆ ಕೂಡ ಅದೇ ಆಗಿದೆ. ಬಟ್ ನಮ್ಮ ಮಾತನ್ನ ಅವ್ರು ಕೇಳ್ಬೇಕಲ್ಲ, ಹೌದಾ? ಬಟ್ ನಾವು ಹೇಳೋ ಮಾತನ್ನ ಖಂಡಿತ ಕಮೆಂಟ್ ಮೂಲಕ ಹೇಳ್ತಾನೆ ಇರೋಣ. ಸೊ ಅದರಿಂದ ಏನ್ ತೊಂದರೆ ಏನ್ ಆಗೋದಿಲ್ಲ. ಸೊ ಒಟ್ಟಾರೆ ನಾಲ್ಕು ಸಾವಿರ ರೂಪಾಯಿ ಹಣವಂತೂ ಬರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನಾದ್ರೂ ಡೌಟ್ ಇತ್ತು ಅಂತ ಹೇಳಿದ್ರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮ್ಮ ಡೌಟ್ ಗಳಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಉತ್ತರವನ್ನ ಕೊಡ್ಲಿಕ್ಕೆ ಖಂಡಿತವಾಗ್ಲೂ ಪ್ರಯತ್ನವನ್ನ ಪಡ್ತೀನಿ. ಅಂಡ್ ಇವತ್ತಿನ ವಿಡಿಯೋದಿಂದ ನಿಮ್ಗೆ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನು ಯಾರಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಅಂಡ್ ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನಮ್ಮ ಚಾನಲ್ ನಲ್ಲಿ ನಾನು ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೀನಿ. ನಿಮ್ಗೂ ಕೂಡ ಈ ರೀತಿ ಲೇಟೆಸ್ಟ್ ಅಪ್ಡೇಟ್ ಗಳು ಗೊತ್ತಾಗಬೇಕು ಅಂತ ಹೇಳಿದ್ರೆ ನೀವು ಫ್ರೀ ಇರೋ ಟೈಮ್ ನಲ್ಲಿ ಒಂದ್ ಹತ್ತರಿಂದ ಹನ್ನೆರಡು ನಿಮಿಷ ಟೈಮ್ ಕೊಟ್ಟು ವಿಡಿಯೋನ ನೋಡಿದ್ರೆ ನಿಮ್ಗೂ ಕೂಡ ಎಲ್ಲಾ ಇನ್ಫಾರ್ಮೇಶನ್ ಗಳು ಗೊತ್ತಾಗ್ತಾ ಹೋಗುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.